ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಪಾಂಡವರಿಗೆ ಮಾರ್ಕಂಡೇಯನು ಧರ್ಮೋಪದೇಶವನ್ನು ಮಾಡಿ ಹೋದುದು ಎಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಸುಖಾರ್ಹರಾದ ಪಾಂಡವರು ಆ ದ್ವೈತ ವನವನ್ನು ಸೇರಿ ಅಲ್ಲಿ ಸರಸ್ವತಿ ನದಿಯ ತೀರದ ಸಾಲೆಯ ಮರದ ಕಾಡುಗಳಲ್ಲಿ ಇಂದ್ರ ಸಮಾನರಾಗಿ ಅನ್ಯೋನ್ಯ ಪ್ರೀತಿಯಿಂದ ವಾಸಿಸುತ್ತಿದ್ದರು. ಅಲ್ಲಿ ಪಾಂಡವರು ಅಲ್ಲಲ್ಲಿ ದೊರೆತ ಫಲಮೂಲಗಳನ್ನು ಸಂಗ್ರಹಿಸಿ ತಂದು ಮಹರ್ಷಿಗಳನ್ನು, ಸನ್ಯಾಸಾಶ್ರಮಿಗಳನ್ನು, ಬ್ರಾಹ್ಮಣರನ್ನು ತೃಪ್ತಿಗೊಳಿಸುತ್ತಿದ್ದರು. ಧೌಮ್ಯನು ಅವರನ್ನು ಪುತ್ರವಾತ್ಸಲ್ಯದಿಂದ ನೋಡುತ್ತಾ ಕಾಲ ಕಾಲಕ್ಕೆ ಅವರಿಂದ ಇಷ್ಟಿಗಳನ್ನು, ಪೈತೃಕ ಕರ್ಮಗಳನ್ನು ಮಾಡಿಸುತ್ತಿದ್ದನು. ರಾಜ್ಯವನ್ನಗಲಿ ವನವಾಸದಲ್ಲಿದ್ದರೂ ಕಳೆಗುಂದದೆ ಉತ್ಸಾಹದಿಂದಿದ್ದ ಆ ಪಾಂಡವರ ಆಶ್ರಮಕ್ಕೆ ಅಕಸ್ಮಾತ್ತಾಗಿ ಮಹಾ ತಪಸ್ವಿಯಾದ ಮಾರ್ಕಂಡೇಯ ಋಷಿಯು ಅತಿಥಿಯಾಗಿ ಬಂದನು. ಅಗ್ನಿ ಸಮಾನವಾದ ತೀವ್ರವಾದ ತೇಜಸ್ಸುಳ್ಳವನಾಗಿ ದೇವ ಋಷಿಗಳಿಂದಲೂ ಮನುಷ್ಯರಿಂದಲೂ ಪೂಜಿತನಾದ ಆ ಮಹರ್ಷಿಯನ್ನು ಯುಧಿಷ್ಠಿರನು ವಿದ್ಯುಕ್ತವಾಗಿ ಸತ್ಕರಿಸಿದನು. ಆಗ ಸರ್ವಜ್ಞನಾದ ಮಾರ್ಕಂಡೇಯನಿಗೆ ವನವಾಸದಿಂದ ಖಿನ್ನರಾಗಿದ್ದ ಆ ಪಂಚ ಪಾಂಡವರನ್ನು, ದ್ರೌಪದಿಯನ್ನು ನೋಡಿದಾಗ ಮನಸ್ಸಿನಲ್ಲಿ ಶ್ರೀರಾಮನ ಸ್ಮರಣವು ಬಂದಿತು. ಆ ತಪಸ್ವಿಗಳ ನಡುವೆ ತನಗೆ ತಾನೇ ನಕ್ಕನು. ಇದನ್ನು ನೋಡಿ ಧರ್ಮಪುತ್ರನು ಆ ಮಹರ್ಷಿಯು ನಕ್ಕ ಕಾರಣವನ್ನು ತಿಳಿಯದೆ ಕಳವಳಗೊಂಡು ಮುನೀಂದ್ರನನ್ನು ಕುರಿತು ವಿನಯದಿಂದ, ಓ ಮಹಾತ್ಮ, ಇಲ್ಲಿ ಎಷ್ಟೋ ಮಹರ್ಷಿಗಳು ನೆರೆದಿರುವರು, ಅವರೆಲ್ಲರೂ ವ್ಯಸನದಿಂದ ಸುಮ್ಮನಿರುವರು. ಹೀಗಿರುವಾಗ ಈ ಎಲ್ಲ ತಪಸ್ವಿಗಳ ಮುಂದೆ ನೀನು ನಮ್ಮ ಸ್ಥಿತಿಯನ್ನು ಕಂಡು ಸಂತೋಷದಿಂದ ನಕ್ಕ ಕಾರಣವೇನು ಎಂದನು. ಅದಕ್ಕೆ ಆ ಮಾರ್ಕಂಡೇಯನು, ಯುಧಿಷ್ಠಿರ, ನನಗೆ ನಿಮ್ಮನ್ನು ನೋಡಿ ಸಂತೋಷವೂ ಇಲ್ಲ, ಗರ್ವವೂ ಇಲ್ಲ, ಅದಕ್ಕಾಗಿ ನಾನು ನಕ್ಕವನು ಅಲ್ಲ. ಆದರೆ ಈಗ ನಿನ್ನ ಈ ವಿಪದಶೆಯನ್ನು ನೋಡಿದಾಗ ನನಗೆ ಹಿಂದೆ ಸತ್ಯವ್ರತನೆಂದು ಖ್ಯಾತಿಗೊಂಡ ದಶರಥ ಪುತ್ರನಾದ ರಾಮನ ನೆನಪುಂಟಾಯಿತು. ಉತ್ತಮ ರಾಜವಂಶದಲ್ಲಿ ಹುಟ್ಟಿದ ಅವನು ತಂದೆಯ ಆಜ್ಞೆಗೆ ಒಳಪಟ್ಟು ತನ್ನ ತಮ್ಮನಾದ ಲಕ್ಷ್ಮಣನೊಡನೆ ಧನುರ್ಧಾರಿಯಾಗಿ ಹೊರಟು ಕಾಡಿನಲ್ಲಿ ಸಂಚಾರ ಮಾಡುತ್ತಿದ್ದನು. ಆಗಲೂ ನಾನು ಋಷ್ಯಮೂಕ ಪರ್ವತದ ತಪ್ಪಲಲ್ಲಿ ಅವನನ್ನು ಸಂಧಿಸಿದ್ದೆನು. ಇಂದ್ರ ಸಮಾನನು, ಉದಾರ ಮನಸ್ಸುಳ್ಳವನು, ಯಾರಿಗೂ ದುರ್ಜಯನು, ನಿರ್ದುಷ್ಟನೂ ಆದ ಶ್ರೀರಾಮನು ಕೂಡ ಪಿತ್ರಾಜ್ಞೆಯಿಂದ ಕಾಡಿನಲ್ಲಿದ್ದುಕೊಂಡು ತನ್ನ ಧರ್ಮವನ್ನು ಪಾಲಿಸಿದನು. ಅಂತಹ ಮಹಾತ್ಮನೇ ತನ್ನ ಸುಖಗಳನ್ನೆಲ್ಲ ತೊರೆದು ಮಹಾರಣ್ಯದಲ್ಲಿ ತೊಳಲುತ್ತಿದ್ದವನಲ್ಲವೇ?
ಆದುದರಿಂದ ತಾನೇ ಬಲಶಾಲಿ ಎಂದು ತಿಳಿದು ಯಾವನು ಅಧರ್ಮದಲ್ಲಿ ಪ್ರವರ್ತಿಸಬಾರದು. ಕುಮಾರ, ನಾಭಾಗ ಭಗೀರಥರೇ ಮೊದಲಾದ ರಾಜರು ಕೂಡ ಸಮುದ್ರಾಂತವಾದ ಭೂಮಿಯನ್ನೆಲ್ಲ ಜಯಿಸಿ ತಮ್ಮ ಸತ್ಯದಿಂದಲೇ ಉತ್ತಮ ಲೋಕಗಳನ್ನು ಜಯಿಸಿದರು. ಸರ್ವಸಮರ್ಥನಾದರೂ ಅಧರ್ಮದ ಹಾದಿಗೆ ಹೋಗಬಾರದು. ಕಾಶಿ ಮತ್ತು ಕರುಷ ದೇಶಗಳಿಗೆ ಪ್ರಭುವಾದ ಅಲರ್ಕನು ರಾಜ್ಯ ಕೋಶಗಳನ್ನೆಲ್ಲ ಬಿಟ್ಟು ಬಂದಾಗಲೂ ತನ್ನ ವ್ರತವನ್ನು ಬಿಡಲಿಲ್ಲವೆಂದು ಹೇಳುವರು. ಆದುದರಿಂದ ತಾನು ಬಲಾಢ್ಯನೆಂಬ ಹೆಮ್ಮೆಯಿಂದ ಅಧರ್ಮಕ್ಕೆ ಮಾತ್ರ ಹೋಗಬಾರದು. ಓ ರಾಜೇಂದ್ರ, ಬ್ರಹ್ಮನ ಮುಖದಿಂದ ಹೊರಟ ವೇದ ವಿಧಿಗಳನ್ನು ಗೌರವಿಸಿ ಆ ಧರ್ಮಗಳನ್ನು ಅನುಸರಿಸಿದುದರಿಂದಲೇ ಮಹಾತ್ಮರಾದ ಸಪ್ತ ಋಷಿಗಳು ಈಗ ಆಕಾಶದಲ್ಲಿ ಬೆಳಗುತ್ತಿರುವರು. ಆದುದರಿಂದ ತಾವು ಬಲಾಢ್ಯರೆಂದು ಕಟ್ಟಳೆಗಳನ್ನು ಮೀರಿ ಹೋಗಬಾರದು. ಇದಲ್ಲದೆ ಎಲ್ಲ ಪ್ರಾಣಿಗಳಿಗಿಂತಲೂ ಹೆಚ್ಚು ಬಲವುಳ್ಳವುಗಳಾಗಿ, ಪರ್ವತ ಶಿಖರಗಳಂತೆ ಆಕಾರವುಳ್ಳವುಗಳಾಗಿ, ದೃಢ ದಂತಗಳುಳ್ಳ ಆನೆಗಳು ಕೂಡ ಪ್ರಭುವಿನ ಕಟ್ಟಳೆಗೆ ಬದ್ಧವಾಗಿ ನಡೆಯುವುದನ್ನು ನೋಡು. ಆದುದರಿಂದ ತಾನೇ ಬಲಾಢ್ಯನೆಂದು ಅಮಾರ್ಗದಲ್ಲಿ ಹೋಗಬಾರದು. ಎಲ್ಲ ಪ್ರಾಣಿಗಳ ಸ್ಥಿತಿಯೂ ಹೀಗೆಯೇ. ಈಶ್ವರನ ನಿಯಮದಂತೆ ತಮ್ಮ ತಮ್ಮ ಜಾತಿಗೆ ವಿಹಿತವಾದ ಕಾರ್ಯಗಳನ್ನು ಎಲ್ಲ ಪ್ರಾಣಿಗಳು ಮಾಡುವವು. ಆದುದರಿಂದ ತಾನೇ ಬಲಾಢ್ಯನೆಂದು ಅಧರ್ಮದಲ್ಲಿ ಬೀಳಬಾರದು. ಓ ಭರತೋತ್ತಮ, ಸತ್ಯ, ಧರ್ಮ, ಸಚ್ಚರಿತ್ರ, ಅಕಾರ್ಯಗಳಿಗೆ ಲಜ್ಜೆ ಈ ಗುಣಗಳಿಂದಲೇ ನಿನ್ನ ಕೀರ್ತಿಯು ಪ್ರಕಾಶಿಸುವುದು. ನಿನ್ನ ತೇಜಸ್ಸು ಸೂರ್ಯಕಾಂತಿಯಂತೆ ಜ್ವಲಿಸುವುದು. ನೀನು ಆ ಗುಣಗಳಿಂದಲೇ ಎಲ್ಲ ಪ್ರಾಣಿಗಳನ್ನು ಮೀರಿಸಿದವನಾಗುವೆ. ನಿನಗೆ ಇಲ್ಲಿ ಎಷ್ಟೇ ಕಷ್ಟವಾಗಿದ್ದರೂ ನಿನ್ನ ಪ್ರತಿಜ್ಞೆಗೆ ಲೋಪವು ಬಾರದಂತೆ ಕಷ್ಟಕರವಾದ ಈ ವನವಾಸವನ್ನು ಮುಗಿಸು. ಆಮೇಲೆ ನೀನು ಆ ಗುಣಗಳಿಂದ ಉಂಟಾದ ಅಸಮಾನ ತೇಜಸ್ಸಿನಿಂದಲೇ ನಿನ್ನ ರಾಜ್ಯಲಕ್ಷ್ಮಿಯನ್ನು ಆ ಕೌರವನಿಂದ ಸುಲಭವಾಗಿ ಸಾಧಿಸಬಹುದು ಎಂದನು. ಹೀಗೆಯೇ ಮಾರ್ಕಂಡೇಯ ಮುನಿಯು ಎಲ್ಲ ಮಹರ್ಷಿಗಳ ನಡುವೆ ಪಾಂಡವರಿಗೆ ಈ ಸದುಪದೇಶಗಳನ್ನು ಮಾಡಿ ಪಾಂಡವರ ಮತ್ತು ಪುರೋಹಿತನಾದ ಧೌಮ್ಯನ ಅನುಮತಿಯನ್ನು ಪಡೆದು ಅಲ್ಲಿಂದ ಉತ್ತರಾಭಿಮುಖವಾಗಿ ಹೊರಟನು. ಇದು 25ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.